ಪ್ಲೀಸ್ ನಮಗೆ ಹೆಲ್ಪ್ ಮಾಡಿ ಪ್ಲೀಸ್. ನಮಗೆ ಖರ್ಚು ನಂಬ್ಕೊಂಡಿದ್ದೀವಿ, ನಮಗೆ ಯಾರಿಲ್ಲ, ನಾವೇ ಇರೋದು ಇಷ್ಟೇ. ಗಂಡು ಮಕ್ಕಳು ಊಟಕ್ಕೆ ಸ್ವಲ್ಪ ಕಷ್ಟ ಆಗುದು. ತಿಂಗಳು ವಾರಕ್ಕೆ ವಾರಕ್ಕೆ ಹಾಸ್ಪಿಟಲ್ ಹೋಗ್ಬೇಕು, ನಮಗೆ ಟ್ರೀಟ್ಮೆಂಟ್. ನಾವಿರೆ ಅನ್ನ ಅಮ್ಮ ಅಕ್ಕ ಅಲ್ಲಿ ಹಾಸ್ಪಿಟಲ್ ಆದ್ರೆ ನಾವಿಲ್ಲಿ ಇಬ್ಬರೇ ಕಷ್ಟಪಡಬೇಕು, ನಮಗೆ ಯಾರಿಲ್ಲ. ನನ್ನ ಅಕ್ಕನ ಹೇಗಾದ್ರೂ ಮಾಡಿ ನಾವು ಕಾಪಾಡಬೇಕು ಅಂತ ಅನ್ಕೊಂಡಿದ್ದೀವಿ. ನಿಮ್ಮಿಂದ ಕೈಲಾರಷ್ಟು ನಮಗೆ ಸಹಾಯ ಮಾಡಿ ತಮ್ಮ.
ಯಾನಿನಿ ಬೊಲುವೈಡುಲ ಶಾಂತಿನಗರಡುಲೆ ಒಂದು ಪೂರ ಜನ ಒಟ್ಟಾತಿನ ದಾಯ ಪಣ್ಣಗ ಒಂಜಿ ಮೆಗ್ದಿನ ಕಣ್ಣೀರಿಗೋಸ್ಕರ ಅದುಪ್ಪುಂಡು. ಒಂಜಿ ಇಲ್ಲದ ಮೂಜಿ ಪೊಂಜೋಕುಲು, ಒಂಜಿ ಒಂಜಿ ಅಪ್ಪೆಗೆ ಮೂಜಿ ಪೊಂಜೋಕುಲು ಆನ ದಿಕ್ಕಿಜ್ಜ ಇಲ್ಲಡು. ದೀಪಿಕಾ ಪನ್ಪಿನಲ್ಲ ಪೊಪ್ಪಲ ತೀರ್ದರು ಕಂಡನಿ ಒಂಜಿ ಎಲ್ಲೆ ಕೂಲಿ ಬೇಲೆ ಪನ್ಪುನು 5 ವರ್ಷದ ಬಾಲೆ ಉಂಡು ಅಲೆಗ್ ಅಲೆಗ್ ಆ ಬಾಲೆಗ್ ಅಮ್ಮಾಂದ ಲೆಪ್ಪುನ ಒಂಜಿ ಭಾಗ್ಯ ನಮ್ಮ ಪೂರೆರ್ಲ ಸೇರ್ನ ಖಂಡಿತವಾದ ಮನ್ಪರಾಪುಂಡು. 25 ಲಕ್ಷ ರೂಪಾಯಿ ಬೋಡು ಮಾತ ಮೂಲ ಸೇರ್ದಿನ ಅಲ್ಲ ಒಂಜಿ ಜೀವ ಒರಿಪಾರಗೋಸ್ಕರ ಮಾತೆರ್ಲ ಐನಾತ್ ವಿಡಿಯೋ ನಿಕ್ಲು ಶೇರ್ ಮನ್ಪೆ ಶೇರ್ ಮಂತನಂಡ ಖಂಡಿತವಾದ ನಮಗ ಆ ಬಾಲೆನ ಒರಿಪಾರ ನಮ್ಮದು ಸಾಧ್ಯ ಉಂಟು. ಐನಾತ್ ವಿಡಿಯೋ ನಿಕ್ಲು ಶೇರ್ ಮನ್ಪೊಡು ಬಂದು ಕಲಕಲಿಯ ವಿನಂತಿ ಮಂತಂದುಲ್ಲೆ.
ಏರಿಯಾದಲ್ಲಿ ಒಂದು ಮಗುವಿಗೆ ಬ್ಲಡ್ ಕ್ಯಾನ್ಸರ್ ಆಗಿ ಪಾಪ ಅವಳು ತೊಂದರೆಯಲ್ಲಿದ್ದಾಳೆ. 3 ಹೆಣ್ಮಕ್ಕಳು, ತಾಯಿಗೆ ಗಂಡ ಇಲ್ಲ. ಈ ಕಡೆಯಿಂದ ಆ ಮಗುವಿಗೆ ತುಂಬ ಸಹಕರಿಸಬೇಕಾಯಿತು. ನಿಮ್ಮಲ್ಲಿ ಕಳಕಳಿಯ ವಿನಂತಿ.
ದೀಪಿಕಾ ಪನ್ಪುನ ಪೊಣ್ಣು ಬಾಲೆಗೊಂಜಿ ಕ್ಯಾನ್ಸರ್ ಪನ್ಪುನ ಮಹಾಮಾರಿ ರೋಗ ಉಂಡು.